Hi friends, good afternoon. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈಗ ಬೆಳಗಿನ ತಿಂಡಿ ಆಯಿತು, ಸ್ನಾನ ಆಯಿತು, ಮನೆ ಕೆಲಸ ಎಲ್ಲ ಮುಗ್ದಿದೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಡುಗೆ ಬಂದು ಇವತ್ತು ನಮ್ಮ ಪಕ್ಕದ ಮನೆಯವರು ಹಲಸಿನ ಗೊಜ್ಜು ಅಂತಾರಲ್ಲ, ಚಿಕ್ಕದು ಹಲಸಿನಕಾಯಿದು, ಅದು ಕೊಟ್ಟಿದ್ದಾರೆ. ಅದನ್ನ ಗೊಜ್ಜು ಮಾಡಿಬಿಟ್ಟು ಚಪಾತಿ ಮಾಡ್ಕೋಬೇಕು. ಯಾಕಂದರೆ ಬೆಳಿಗ್ಗೆ ನಾನು ಅನ್ನ ಸಾಂಬಾರೇ ತಿಂದಿದ್ದು, ಹಾಗಾಗಿ ಚಪಾತಿ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನೋಡಿ, ಇದು ಹಲಸಿನಕಾಯಿನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇಷ್ಟು ದಪ್ಪಾಗಿ ಇಷ್ಟಿದೆ ನೋಡಿ, ಒಂದು ಬೌಲ್ ಅಷ್ಟಿದೆ. ಅದ್ರ ಜೊತೆಗೆ ಹಸಿಕಳ್ಳೆ ನಾನು ರಾತ್ರಿನೇ ಉನಿ ಹಾಕಿದ್ದೀನಿ. ಈಗ ಚೆನ್ನಾಗಿ ಉಂತಿದೆ ನೋಡಿ, ಚುಂಚಿದ್ರೆ ಬೇಳೆ ಬಿಟ್ಕೊಳ್ತದೆ. ರಾತ್ರಿ ಉನಿ ಹಾಕಿದೆ, ಚೆನ್ನಾಗಿ ಉಂತಿದೆ ಇದು. ಹಸಿಕಳ್ಳೆ ಮತ್ತು ಹಲಸಿನ ಗೊಜ್ಜು ಇದನ್ನ ಇಷ್ಟನ್ನ ಕುಕ್ಕರ್ಲಿ ಹಾಕಿ ಕೂಗಿಸ್ಕೊಳ್ತೀನಿ. ನೋಡಿ, ಕುಕ್ಕರ್ಲಿ ಹಾಕ್ತಾಯಿದ್ದೀನಿ. ನನಗೆ ಹಣಸಿನ್ಕಾಯಿ ಅಂದರೆ ತುಂಬ ಇಷ್ಟ. ಹಲಸಿನ ಹಣ್ಣು ಆಗಿರ್ಬೋದು, ಅದರಲ್ಲಿ ಚಿಕ್ಕ ಚಿಕ್ಕ ಕಾಯಿ ಬರ್ತದಲ್ಲ, ಅದನ್ನ ಈ ಥರ ಚಿಕ್ಕ ಚಿಕ್ಕ ಕಾಯಿ ಪಲ್ಯ ಮಾಡೋದಾಗಿರಲಿ, ಸಾರು ಮಾಡೋದಾಗಲಿ ನನಗೆ ತುಂಬ ಇಷ್ಟ. ಈಗ ಇದಕ್ಕೆ ಬೇಯಷ್ಟು ಒಂದು ಚೊಂಬಷ್ಟು ನೀರು ಹಾಕೋಣ, ಸಾಕು. ಇದಕ್ಕೆ ನಾನು ಉಪ್ಪು ಹಾಕ್ಕೊಳ್ತೀನಿ ಒಂದು ಸ್ವಲ್ಪ. ಇದು ಕಾಳಿಗೆ ಮತ್ತು ಹಲಸಿನಕಾಯಿಗೆಲ್ಲ ಹಿಡಿಬೇಕಲ್ವ, ಹಾಗಾಗಿ ಅದಕ್ಕೆ ಸ್ವಲ್ಪ ಅರಿಶಿನ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತೀನಿ. ಈಗ ಸ್ಟವ್ ಹಸ್ಕೊಂಡು ಬೇಯಲಿಕ್ಕೆ ಮಡಗೋಣ.
ಇದೊಂದು 2 ವಿಸಿಲ್ ಕೂಗಲಿ. 2 ವಿಸಿಲ್ ಕೂಗಿದ್ರೆ ಚೆನ್ನಾಗಿ ಬೆಂದಿರುತ್ತೆ. ಒಗ್ಗರಣೆಗೆ ಏನೇನು ತಗೊಂಡಿದ್ದೀನಿ, ಅಲ್ಲ ಸಾರಿ, ರುಬ್ಲಿಕ್ಕೆ ಏನೇನು ತಗೊಂಡಿದ್ದೀನಿ ಅಂದರೆ ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿಯಷ್ಟು ಕಾಯಿ, ಹಸಿ ಕಾಯಿ ಹಾಗೂ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದೇ ಒಂದು ಟೊಮೆಟೊ. ನಾನು ಆಮೇಲೆ ಸ್ವಲ್ಪ ಹುಣಸೆಹಣ್ಣು ನೀರು ಹಾಕ್ತೀನಿ. ಅದು ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಇದಿಷ್ಟನ್ನ ರುಬ್ಕೋಬೇಕು. ನಾನು ಇದಕ್ಕೆ ಈಗ ಹುಣಸೆಹಣ್ಣು ಹುಣಿ ಹಾಕ್ತೀನಿ. ಹುಣಸೆಹಣ್ಣ ನಾವು ದುಡ್ಡು ಕೊಟ್ಟು ತರಂಗೇ ಇಲ್ಲ, ನಮ್ಮ ಹೊಲದಲ್ಲೇ ಸಿಗುತ್ತೆ. ನಮ್ಮ ಅತ್ತೆ ಕೊಟ್ಟು ಕಳಿಸ್ತಾರೆ ನನಗೆ. ನೋಡಿ, ಒಂದು ಚಿಕ್ಕದು ಒಂದಿಷ್ಟೇ ಇಷ್ಟು. ಅದಕ್ಕೆ ನೀರು ಹಾಕಿ ಉನಿಲಿಕ್ಕೆ ಬಿಡೋಣ. ಇದು ಉನಿತಾ ಇರಲಿ. ಈಗ ನಾನು ಚಿಕ್ಕ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಈ ಮಿಕ್ಸಿ ಜಾರ್ಗೆ ರುಬ್ಲಿಕ್ಕಿರೋದನ್ನೆಲ್ಲ ಹಾಕಿ ರುಬ್ಕೊಳ್ತೀನಿ. ಇದು ಕೂಗ್ಲಿ, ಅಷ್ಟರ ತನಕ ನಾ ಇದನ್ನ ರುಬ್ಕೊಬತ್ತೀನಿ. ಫ್ರೆಂಡ್ಸ್, ಇದು ಈಗ 3 ವಿಸಿಲ್ ಆಗಿದೆ. ಇದು ಸ್ಟೀಮ್ ಹೋಗಲಿ. ನಾ ಅದೇ ಗ್ಯಾಪಲ್ಲೇ ರುಬ್ಕೊಂಡಿದ್ದೀನಿ. ಎಲ್ಲ ಸೇರಿಸಿ ಈ ಥರ ರುಬ್ಕೊಂಡಿದ್ದೀನಿ. ಈಗ ಅದು ಸ್ಟೀಮ್ ಹೋಗೋ ತನಕ ಇದನ್ನ ಒಗ್ಗರಣೆ ಹಾಕ್ಬಿಡೋಣ.
ಒಗ್ಗರಣೆಗೆ ನಾನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ಈರುಳ್ಳಿ, ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದು ಸ್ವಲ್ಪ ಕರಿಬೇವಿನ ಸೊಪ್ಪು, ಎರಡೇ ಒಗ್ಗರಣೆಗೆ ಹಾಕೋದು. ಯಾಕಂದರೆ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಿದ್ದೀನಲ್ಲ, ಅದಕ್ಕಾಗಿ ಬರೀ ಈರುಳ್ಳಿ ಕರಿಬೇವಿನ ಸೊಪ್ಪು ಮಾತ್ರ ಹಾಕೋದು. ಈಗ ನಾನು ರುಬ್ಬಿ ಇಟ್ಕೊಂಡಿದ್ದೀನಲ್ಲ ಈ ಮಸಾಲೆ, ಇದನ್ನ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ಈಗ ಇದೇ ಮಸಾಲೆಗೆ ನಾನು ಒಂದು 2 ಟೀ ಸ್ಪೂನಷ್ಟು ಖಾರ ಹಾಕ್ಕೊಳ್ತೀನಿ, ಸಾಂಬಾರು ಪುಡಿ. ಜಾಸ್ತಿ ಖಾರ ಆದರೆ ನನ್ನ ಮಗಳು ತಿನ್ನಲ್ಲ, ನಮ್ಮ ಮನೆಯವರು ತಿನ್ನಲ್ಲ. ನನಗೆ ಖಾರ ಅಂದರೆ ತುಂಬ ಇಷ್ಟ. ಎಷ್ಟು ಖಾರ ಇದ್ದರೂ ತಿನ್ಕೊಬಿಡ್ತೀನಿ ನಾನು. ಈಗ ಚೆನ್ನಾಗಿ ಎಣ್ಣೆ ಬಿಡಬೇಕು, ಅಷ್ಟರ ತನಕ ಅದು ಬೇಯಲಿ. ಇದು ಸ್ಟೀಮ್ ಆಗಿದೆ ನೋಡ್ತೀನಿ. ಸ್ಟೀಮ್ ಹೋಗಿದೆ. ಬೆಂದಿದೆ ನೋಡಿ. ನಾನು ಕಳ್ಳೆ ಹಾಕಿದ್ನಲ್ಲ, ಅದು ಸ್ಮ್ಯಾಶ್ ಮಾಡಿದ್ರೆ ಹಮ್ತ್ರದೇ ಸ್ಮ್ಯಾಶ್ ಆಗೋಗುತ್ತೆ. ವಾವ್, ಹಣಸಿಕಾಯಿ ಅಷ್ಟೇ ಚೆನ್ನಾಗಿ ಬೆಂದಿದೆ. ಇದು ಬಿಸಿ. ನನ್ನ ಮಗಳು ಇವತ್ತು ಬೇಗನೆ ಮನಿಕೊಂಬಿಟ್ಟಿದ್ದಾಳೆ. ಬಿಸಿ ಬಿಸಿಯಾಗಿ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸೋ ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ಲು. ಅಷ್ಟೋ ತನಕ ನನಗೆ ಮನಿಕೋಬೇಕು ಅಂತ ಹೇಳಿದ್ಲು. ಈ ಸೋಫಾದ ಮೇಲೆ ಅವಳೇ ಮನಿಕೊಬಿಟ್ಲು. ಈಗ ರೂಮಲ್ಲಿ ಮನಗಿಸ್ಬಿಟ್ಟು ಬಂದು ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವಳೇನಾದ್ರು ಇದ್ದಿದ್ರೆ ಏನಾದರೂ ಒಂದು ಗಲಾಟೆ ಮಾಡ್ತಾಯಿದ್ಲು, ಮಾಡೋಳು. ಇದು ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ, ಘಮ ಘಮ ಅಂತ ಪರಿಮಳ ಬರ್ತಾ ಇದೆ ಇವ್ರದ್ದು. ಈಗ ಇದಕ್ಕೆ ನಾನು ಕೂಗಿಸಿ ಮಡಗಿದ್ದೀನಲ್ಲ ಈ ಹಸಿ ಕಡಲೆ ಹಣಸಿನ್ಕಾಯಿ ಎಲ್ಲ, ಇದನ್ನ ಇದಕ್ಕೆ ಹಾಕೊಳ್ಳೋಣ.
ಇದರಲ್ಲಿ ನೀರು ಇರುತ್ತೆ, ಇದು ಸಮೇತ ಹಾಕ್ಬೋದು, ಏನು ತೊಂದರೆ ಇಲ್ಲ. ಯಾಕಂದರೆ ನಾವು ಮಸಾಲಾನ ನೀಟಾಗಿ ಎಣ್ಣೆಲಿ ಬೇಯಿಸಿರ್ತೀವಲ್ವ, ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ವ, ಅದರಿಂದಾಗಿ ಏನೂ ಆಗಲ್ಲ. ಇದೇ ನೀರಲ್ಲಿ ನಾವು ನೀಟಾಗಿ ಕುದಿಸ್ಕೋಬೇಕಾಗುತ್ತೆ. ನಾನು ಜಾಸ್ತಿ ನೀರು ಹಾಕಕ್ಕೆ ಹೋಗಲಿಲ್ಲ, ಬರೀ ಒಂದೇ ಒಂದು ಚೊಂಬು ನೀರು ಹಾಕಿದೆ. ಇದಕ್ಕೆ ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಆಗಲೇ ಹಾಕಿದ್ದೀನಿ, ಈಗ ಮಸಾಲೆಗೆ ಬೇಕಲ್ವ, ಹಾಗಾಗಿ ಸ್ವಲ್ಪ ಹಾಕ್ತಿದ್ದೀನಿ. ಇದೀಗ ಮುಚ್ಚಿದ್ದೀನಿ, ಚೆನ್ನಾಗಿ ಕುದೀಲಿ ಇದು. ನಮ್ಮಲ್ಲೆಲ್ಲ ನಮ್ಮ ತವ್ರ ಮನೆಯಲ್ಲೆಲ್ಲ ತೋಟದಲ್ಲೇ ಇರ್ತಿತ್ತು. ತೋಟದಲ್ಲೇ ಜಾಸ್ತಿ ಗಿಡಗಳು ನಮ್ಮ ತೋಟದಲ್ಲಿ ಒಂದು 7-8 ಗಿಡಗಳಿದೆ. ಅಂದರೆ ಮರಗಳು, ಹಣ್ಸಿನ ಮರಗಳಿದೆ, ಗಿಡ ಅಂತೀನಿ, ಹಣ್ಸಿನ ಮರಗಳಿದೆ. ನಮಗೆ ಬೇಕಾದಾಗೆಲ್ಲ ನಾವು ಕಿತ್ಕೊಂಡು ತಿಂತಿದ್ದೆವು ನಾವು ಆವಾಗ ಸ್ಕೂಲ್ಗೆ ಹೋಯ್ತಿದ್ದಾಗ. ಈಗ ಇಲ್ಲಿ ಬಂದು ನಾವು ಎಲ್ಲನೂ ದುಡ್ಡು ಕೊಟ್ಟು ತಿನ್ನಬೇಕು. ನಮಗೆ ಹಣ್ಸಿನ ಹಣ್ಣು ತಿನ್ನಬೇಕು ಅಂದರೆ ದುಡ್ಡು ಕೊಟ್ಟು ತಿನ್ನಬೇಕು. ನಮ್ಮ ಅಲ್ಲಿ ಆದರೆ, ನಮ್ಮ ಊರಲ್ಲಿ ಆದರೆ ದುಡ್ಡು ಕೊಡೋಂಗೇ ಇಲ್ಲ. ನಮ್ಮ ತೋಟದಲ್ಲೇ ಬೆಳೆದಿರುತ್ತೆ, ಕಿತ್ಕೊಳ್ತೀವಿ, ಎಷ್ಟು ಬೇಕಷ್ಟು ತಿನ್ಕೊಳ್ತಿದ್ವಿ. ಈಗ ಗೊಜ್ಜು ಎಲ್ಲ ರೆಡಿಯಾಗಿದೆ, ಚೆನ್ನಾಗಿ ಬೆಂದಿದೆ. ಇದು ಸೈಡಲ್ಲಿ ಇರಲಿ. ನಾನು ಹುಣ್ಸೆಹಣ್ಣು ನೀರು ಹಾಕ್ಕೊಂಡಿದ್ದೀನಿ, ಅದು ವೀಡಿಯೋ ಮಾಡೋಕ್ಕೆ ಮರ್ತೋಯ್ತು. ಅದೇ ಗ್ಯಾಪಲ್ಲಿ ನಾನು ಒಂದು 4 ಚಪಾತಿ ಉತ್ಕೊಂಡಿದ್ದೀನಿ, ಅದನ್ನ ಈಗ ಸುಟ್ಕೊಳ್ತಿದ್ದೀನಿ. ಫ್ರೆಂಡ್ಸ್, ಚಪಾತಿ ಅಂತೂ ಸುಟ್ಟಾಯಿತು. ನನಗಂತೂ ಹೊಟ್ಟೆ ತುಂಬಾ ಹಸಿತಾ ಇದೆ, ಟೈಮ್ ಬೇರೆ ಆಗ್ಬಿಟ್ಟಿದೆ.
ಫಸ್ಟ್ ಹೋಗಿ ಬ್ಯಾಟಿಂಗ್ ಮಾಡಿಬಿಡ್ತೀನಿ ನಾನು. ಚಪಾತಿ, ಹಸಿಕಳ್ಳೆ ಹಲಸಿನಕಾಯಿ ಗೊಜ್ಜು. ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನಾಳೆನೇ ವೀಡಿಯೋದಲ್ಲಿ ಸಿಗ್ತೀನಿ. ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. Thank you friends.